Hi hello everyone, welcome back to my YouTube channel Bigg Boss updates. ಯಾ ಯಾರೆಲ್ಲ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೋಸ್ಕರ ವೆಯ್ಟ್ ಮಾಡ್ತೀರಾ, ಡೆಫಿನೆಟ್ಲಿ ಇವತ್ತಿನ ದಿವಸ ಬಂದಿದೆ. ಆ್ಯಂಡ್ ಎಸ್, ಇವತ್ತು ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ರಿ ಬಿಗ್ ಬಾಸ್ ಪ್ರೋಮೋ ನೋಡೋದಕ್ಕೆ, kicchasudeep ಸರೇ ಹಾಸ್ಟ್ ಮಾಡಬೇಕು ಅಂತ ಯಾರಿಗೆಲ್ಲ ಇಷ್ಟ ಆಯಿತು ಆ್ಯಂಡ್ ಕಮೆಂಟ್ ಮಾಡಿ. ಯಾರಿಗೆಲ್ಲ ಸುದೀಪ್ ಸರ್ ಹಾಸ್ಟ್ ಮಾಡ್ತಿದ್ದಾರೆ ಅಂತ ತುಂಬ ಖುಷಿಯಾಗಿದೆ ಅಂತ ಅವರು ಕೂಡ ಕಮೆಂಟ್ ಮಾಡಿ. ಎಸ್, colorskannada ಅವರು ಇವತ್ತು ಒಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ಲರ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಒಂದು ತುಂಬಾ ಕುತೂಹಲ ಆಗಿತ್ತು, ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಮನೆ ಯಾವ ತರ ಇರ್ಬೋದು ಅಂತ. ಯಾರು ಕೂಡ ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ತುಂಬಾ ಅರಮನೆ ತರಾನೇ ಇರುತ್ತೆ ಅಂತ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ರು. ಬಟ್ ಈ ತರ ಎಕ್ಸೆಪ್ಟ್ ಮಾಡಿರ್ಲಿಲ್ಲ. ಅಷ್ಟೇ ಸಖತ್ತಾಗಿ ಬಂದಿದೆ ಔಟ್ಲುಕ್ ಮಾತ್ರ, ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಗೈಸ್. ಫ್ರೆಂಡ್ಸ್, ನೀವು ನೋಡಿದ್ರೆ ಔಟ್ಪುಟ್ ಮಾತ್ರ ಔಟ್ಲುಕ್ ಹೇಳಿದ್ರು ಬಟ್ ಅರಮನೆ ಮಾಡ್ತಾರೆ ಅಂತ, ಬಟ್ ಈ ರೇಂಜಿಗೆ ಬರುತ್ತೆ ಅಂತ ಡೆಫಿನೆಟ್ಲಿ ನಾವು ಅನ್ಕೊಂಡಿರ್ಲಿಲ್ಲ. ಡೆಫಿನೆಟ್ಲಿ ಸಖತ್ತಾಗಿ ಬಂದಿದೆ ಔಟ್ಲುಕ್ ಮಾತ್ರ. ಫ್ರೆಂಡ್ಸ್, ಹಾಗೆ ಪ್ರೋಮೋ ನೋಡ್ಕೊಂಬರೋಣ. ಹಾಗೆ ಒಂದು ಈ ಕಡೆ ಸುದೀಪ್ ಸರ್ ನಿಂತಿರೋ ಲುಕ್, ಔಟ್ಪುಟ್, ಮನೆ ತರ ಲೈಟಿಂಗ್ಸ್ ಇರೋದು, ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಅವ್ರು ನಡ್ಕೊಂಬತ್ತಿರೋ ಸ್ವ್ಯಾಗು, ಆ ಅರಮನೆ ಮುಂದೆ ನಿಂತಿರೋ ಲೈಟಿಂಗ್ಸು, ಆ ಕತ್ಲೆಯಲ್ಲಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಬಾಸ್ ಅಂತ ಕನ್ನಡ ಅಕ್ಷರದಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಅಂತ. ನಮ್ಮ ಕನ್ನಡನ ಈ ಕಡೆ ಸೈಡ್ ಓಪನಿಂಗ್ ಬಂದಾಗ ಆ ಡೋರ್ ಅಂತ ಅನ್ಸುತ್ತೆ ಇದು ಗೈಸ್. ಹಾಗೆ ಲೈಟಿಂಗ್ಸ್ ಮಾತ್ರ ಸಖತ್ ಅಮೇಸಿಂಗ್ ಆಗಿ ಬಂದಿದೆ. ನಮ್ಗಂತೂ ಒಂದು ಕಂಪ್ಲೀಟ್ ಅರಮನೆ ಫೀಲ್ ಕೂಡ ಬರ್ತಾ ಇದೆ. ಮತ್ತೆ ನೀವು ಹಾಗೆ ಅಬ್ಸರ್ವ್ ಮಾಡ್ತಿರ್ಬೋದು, ಗ್ರೀನರಿ ನಿಂತ್ಕೊಂಡಿರೋದು ಒಂದು ಕಂಪ್ಲೀಟ್ ಒಂದು ಅಟ್ಮಾಸ್ಫಿಯರ್, ಗ್ರೀನರಿ ಅಟ್ಮಾಸ್ಫಿಯರೇ ಕಾಣಿಸ್ತಿದೆ. ನೀವು ಆ ಗೋಡೆಗಳನ್ನೆಲ್ಲ ನೋಡಿದ್ರೆ ನಮ್ಮ ಕಲ್ಚರ್ಗೆ ಯಾವ್ದೆಲ್ಲ ಸಂಬಂಧಪಟ್ಟಿರುತ್ತೋ ಡೆಫಿನೆಟ್ಲಿ ಆಗಿ ಅದನ್ನೇ ಹಾಕಿದ್ದಾರೆ. ಈ ಫೋಟೋನು ಅಷ್ಟೇ ಅರಮನೆ ಅಂತ ಬಿಗ್ ಬಾಸ್ದು ತುಂಬಾನೇ ದೊಡ್ಡದಾಗಿ ಸಕ್ಕದಾಗಿ ಅರೇಂಜ್ ಮಾಡಿದ್ದಾರೆ. ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಟಿವಿ ಇರೋ ಜಾಗ ಇದೆಯಲ್ಲ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ವರ್ಕ್. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇದು ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ ಆನೆ ಓಡ್ತಾ ಇರೋ ರೀತಿ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಪ್ರತಿ ಒಂದು ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದೇ ತರಾನೇ ಸುದೀಪ್ ಸರ್ ಕೂಡ ಎಕ್ಸೆಪ್ಟ್ ಮಾಡ್ತಿದ್ರು. ಈ ಒಂದು ಕ್ವಾಲಿಟಿ ಇರೋ ನಮ್ಮ ಕರ್ನಾಟಕ ಜನತೆ ತುಂಬಾ ಡಿಸರ್ವ್ ಮಾಡ್ತಾರೆ. ಕರ್ನಾಟಕ ಜನತೆ ಅವರು ದಸರಾ ಒಂದು ಏನಿದೆ ಅರಮನೆನ ಇವತ್ತು ಪ್ರೋಮೋನ ರಿಲೀಸ್ ಮಾಡಿರೋದು. ಅದೇ ಬಿಗ್ ಬಾಸ್ ಸೀಸನ್ ಅಲ್ಲಿ ಟಿ ಆರ್ ಪಿ ಬರ್ದಿರೋ ಸೀಸನ್ ಅಲ್ಲಿ ಈ ಟಿ ಆರ್ ಪಿ ಬರ್ತಿದೆ ಅಂದ್ರೆ ಡಿಸರ್ವ್ ಅಂತಾನೆ ಅನ್ಸುತ್ತೆ. ಕಂಡೀಷನ್ ಮೇಲೆ ಕಂಡೀಷನ್ ಇಲ್ಲಿ ವರ್ಕ್ಗಳು ವರ್ಕ್ಗಳು ಕೂಡ ನೋಡ್ತಿರ್ಬೋದು ನೀವು, ಮನೆಗಳು ಹೇಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂತ ಎಲ್ಲ ಫೋಟೋಸ್ ಎಲ್ಲ ಕೂಡ ರಿವೀಲ್ ಮಾಡಿದ್ದಾರೆ. ಪ್ರತಿ ಒಂದು ಗೋಡೆಗೂ ಕೂಡ ನಮ್ಮ ಕಲ್ಚರ್ನ ತೋರಿಸ್ತಾ ಇದ್ದಾರೆ. ಅದನ್ನ ಅದು ಅದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಅದು ತುಂಬಾ ಇಷ್ಟ ಆಗಿದ್ದು ಕೂಡ. ಅದಾದ್ಮೇಲೆ ನೀವು ಇದು ಕೂಡ ನೋಡ್ತಿರ್ಬೋದು, ಇದು ಕೂಡ ತುಂಬಾ ಇಷ್ಟ ಆಯ್ತು ಗುರು. ಇದು ಕೂಡ ಒಂದು ಯುನಿಕ್ ಆಗಿ ಒಂದು ಐಡಿಯಾನ ಯೂಸ್ ಮಾಡಿ ಮಾಡಿದಾರಲ್ಲ. ಆ ಹುಲಿ ಹುಲಿ ಮೇಲೆ ರಾಜ ಅವರು, ಅದು ಚೆನ್ನಾಗಿ ಟೀಮ್ ಕೂಡ ಸಕ್ಕದಾಗಿ ವರ್ಕ್ ಮಾಡಿದೆ ಈ ಸತಿ.
ಅವ್ರ ಎಫರ್ಟ್ಸ್ಗೆ ಕ್ರೆಡಿಟ್ಸ್ ಹೋಗಲೇಬೇಕು. ಸೀರಿಯಸ್ಲಿ ತುಂಬ ಸಖತ್ತಾಗಿದೆ. ಹಾಗೆ ಸ್ಪರ್ಧಿಗಳ ಸೆಲೆಕ್ಷನ್ ಕೂಡ ಹೇಗಾಗಿದೆ, ಯಾರ್ಯಾರು ಬರ್ತಾರೆ ಕಂಟೆಸ್ಟೆಂಟ್ಸ್ ಎಲ್ಲ ನಾಳೆ ಕಾದು ನೋಡೋಣ. ಹಾಗೆ ಇದು ನನಗೆ ತುಂಬಾನೇ ಇಷ್ಟ ಆಯಿತು ಪರ್ಸ್ನಲಿ. ದೇವ್ರನ್ನ ಪೂಜೆ ಮಾಡೋದಕ್ಕೋಸ್ಕರ ಈ ಒಂದು ಮಂಟಪ ತರ ಕಟ್ಸಿ ಅಲ್ಲಿ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಹಾಗೆ ಸುದೀಪ್ ಸರ್ ಅವ್ರ ಕಾಸ್ಟ್ಯೂಮ್ ಅಮೇಸಿಂಗ್, ಫ್ಯಾಬುಲಸ್ ಆಗಿದೆ. ರಿಯಲಿ ಎಷ್ಟು ಹ್ಯೂಜ್ ಆಗಿ ಕಾಣಿಸ್ತಿದೆ ಅವರು. ಬ್ಲ್ಯಾಕ್, ಅದು ಬ್ಲ್ಯಾಕ್ ಕಲರ್, ವಾವ್ ಸೂಪರ್. ಈ ಅರಮನೆ ಮನೆ ಬಾಗ್ಲು ಎಲ್ಲ ಸಖತ್ ಚಿಂದಿಯಾಗಿ ಕಾಣಿಸ್ತಿದೆ ಈ ಸತಿ. ನಾವು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಸೀಸನ್ಗೋಸ್ಕರ. ಎಲ್ಲ ಕಂಟೆಸ್ಟೆಂಟ್ ಬರ್ತಾರೆ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಿಮಗೆ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.